We are serious players, we are not time pass players. ನಮಗೆ ಭಗವಂತನ ಆಶೀರ್ವಾದದಿಂದ ಒಂದಲ್ಲ ಎರಡು ನಮ್ಮ ಖಾಸಗಿ ಶುಗರ್ ಫ್ಯಾಕ್ಟ್ರಿ ಇದ್ದಾವೆ. ನಾವು ರಾಜಕಾರಣದಲ್ಲಿದ್ದವರು ಉತ್ತಮ ಹೆಸರನ್ನ ಗಳಿಸಬೇಕು, ಜನರಿಂದ ಪ್ರಶಂಸೆಯನ್ನ ಗಳಿಸಬೇಕು, ರೈತರ ಆಶಾಕಿರಣವನ್ನು ಇನ್ನೂ ಉತ್ತುಂಗಕ್ಕೇರಿಸಬೇಕು. ಅದೊಂದೇ ಭಾವನೆಯಿಂದ ಇಲ್ಲಿ ಬಂದಿದ್ದೀವಿ. ನಾನು ಈ ತಾಲೂಕಾದ ಮಗಳು, ಮಗ ಫೌಂಡರ್ ಡೈರೆಕ್ಟ್ರು ನಮ್ಮ ದೊಡ್ಡಪ್ಪ, ನಮ್ಮ ಮಾವನವರಾದಂಥ ಗುರುಸಿದ್ದಪ್ಪ ಹೆಬ್ಬಾಳ್ಕರ್ ಅವರು ಫೌಂಡರ್ ಡೈರೆಕ್ಟ್ರು. ಖಾನಾಪುರ ತಾಲೂಕಾ, ಕಿತ್ತೂರು ತಾಲೂಕಾ, ಬೈಲಹೊಂಗಲ್ ತಾಲೂಕಾ, ನಮ್ಮ ಇನ್ಯಾವ ತಾಲೂಕು ಬರುತ್ತೆ, ಬೆಳಗಾವಿ ಗ್ರಾಮೀಣ ತಾಲೂಕು, ಈ 4 ತಾಲೂಕದನ್ನ ಅತಿ ಹೆಚ್ಚು ಷೇರುದಾರರಿದ್ದಾರೆ. ಸೊ ನಮ್ಮ ಹಕ್ಕು, ಈ ಕಡೆ ಒಲವು ಅಲ್ಲ, ಇದು ನಮ್ಮ ಹಕ್ಕು. ಖಾಸಗೀಕರಣ ದೂರದ ಮಾತು. ನಾವು ಇಲ್ಲಿ ಬಂದಿರೋದು ಮುಳುಗ್ತಾ ಇರುವಂತ ಈ ಶುಗರ್ ಫ್ಯಾಕ್ಟ್ರಿನ ಪುನಶ್ಚೇತನ ಮಾಡಬೇಕು, ಮರುಕಳಿಸಿ ಆ ಗತವೈಭವವನ್ನು ತೆಗೆದುಕೊಂಡು ಬರಬೇಕು ಅನ್ನೋದು. ಸಹೋದರಾದಂಥ ಚನ್ನರಾಜ್ ಹಟ್ಟಿಹೊಳಿಯವರ ನೇತೃತ್ವದಲ್ಲಿ ಒಂದು ಪ್ಯಾನೆಲ್ ಮಾಡಿ ರೈತರಿಗೋಸ್ಕರ, ರೈತರಿಗಾಗಿ ಈ ಒಂದು ಶುಗರ್ ಫ್ಯಾಕ್ಟ್ರಿಯನ್ನ ಮತ್ತೆ ಗತವೈಭವವನ್ನ ಮರುಕಳಿಸೋ ಥರ ಕೆಲಸ ಮಾಡಲಿಕ್ಕೆ ಜನರು ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ವಿಶ್ವಾಸನೂ ಇದೆ. ಮತ್ತು ಅವರು ಕೊಟ್ಟಂತ ವಿಶ್ವಾಸಕ್ಕೆ ಚ್ಯುತಿ ಬಾರದ ಹಾಗೆ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಆಗಿರ್ಬೋದು, ಇನ್ನುಳಿದ 14 ಜನ ಏನು ಚುನಾಯಿತರಾಗಿ ಆರಿಸಿ ಬರ್ತಾರೆ, ಅವರೆಲ್ಲರೂ ಕೂಡ ರೈತರ ಪರವಾದಂಥ ಕೆಲಸವನ್ನು ಮಾಡ್ತಾರೆ.
ಮೇಡಮ್, ಈ ಕಡೆ ಒಲವು ಯಾಕೆ? ಈ ಭಾಗಕ್ಕೆ ಒಲವು ತೋರಿದ್ರೆ?